ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತ ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗಲ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತು ಒಂದು ಸ್ಪೆಷಲ್ Vegetable palav ಮಾಡೋಣ ಅಂತ ಇದ್ದೀನಿ. ಹೇಗೆ ಮಾಡೋದು, ಏನೇನು ಬೇಕಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದೆ ನಾ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ Vegetable palav ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಂತ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ, ಒಂದು ಮೂರು ಮೆಣಸಿನ್ಕಾಯಿ, ಹಾಗೆ ಪುದೀನ ಸೊಪ್ಪು. ನೋಡಿ ನೋಡಿ ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪು, ಟೊಮೆಟೊ, ಕ್ಯಾರೆಟು, ಬೀನ್ಸು, ಬಟಾಣಿ, ಆಲೂಗಡ್ಡೆ, ಹಾಗೆ ಬೀಟ್ರೂಟ್ ತೊಗೊಂಡಿದ್ದೀನಿ. ಇವಾಗ ಚಕ್ಕೆ, ಲವಂಗ ಮತ್ತು ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲೆ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು. ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಕ್ಕಿದ್ದೆ, ಎಣ್ಣೆ ಬಿಸಿ ಹಾಕಿದ್ದೆ. ಅದಕ್ಕೆ ಇವಾಗ ಫಸ್ಟು ಪುದೀನ ಹಾಕ್ತೀನಿ, ಆಮೇಲೆ ಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ, ಹಾಗೆ ಚಕ್ಕೆ ಲವಂಗ ಏಲಕ್ಕಿನೂ ಹಾಕಬೇಕು. ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಇನ್ನು ಸ್ವಲ್ಪ ಅದು ಜಾಸ್ತಿ ಬಿಸಿಯಾಗಿತ್ತಲ್ವ, ಅದಕ್ಕೆ ಹೊಗೆ ಹೊಗೆ ಬಂದಂಗೆ ಕಾಣಿಸ್ತಾಯಿದೆ. ಇವಾಗ ನೋಡಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು ಶುಂಠಿ ಬೆಳ್ಳುಳ್ಳಿನ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿ ಒಂದು ಎರಡು ನಿಮಿಷ ಥರ ತಿರುಗಿಸಿ ಇವಾಗ ನೋಡಿ ಇವಾಗ ಎಲ್ಲ ತರಕಾರಿನೂ ಹಾಕ್ತೀನಿ ನೋಡಿ. ಕಟ್ ಮಾಡ್ಕೊಂಡಿರೋದು, ತೊಳ್ಕೊಂಡು ಕಟ್ ಮಾಡ್ಕೊಂಡಿರೋದು ತರಕಾರಿ. ಈಗ ನಾನು ಅಕ್ಕಿನೂ ನೆನೆಯೋಕೆ ಹಾಕಿದ್ದೆ ತರಕಾರಿ ತರಕಾರಿ ಎಲ್ಲ ಕಟ್ ಮಾಡೋಷ್ಟರಲ್ಲಿ. ಇವಾಗ ಚೆನ್ನಾಗಿ ಎಲ್ಲ ಒಟ್ಟಿಗೆ ಹಾಕಿ ಬೀಟ್ರೂಟ್ನ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಹರಿಸಿದ್ರೆ ಅದು ಕಲರ್ ಕೆಂಪು ಕೆಂಪಗೆ ಆಗೋಲ್ಲ, ಹಾಗೆ ಚೆನ್ನಾಗಿರುತ್ತೆ. ಇವಾಗ ತರಕಾರಿನೂ ಎಣ್ಣೆಯಲ್ಲಿ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಹುರಿದ್ರೆ, ಉಪ್ಪು ಇವಾಗ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಬೇಕು ಉಪ್ಪಲ್ಲಿ. ಮತ್ತು ಇವಾಗಲೇ ತರಕಾರಿಯಲ್ಲಿ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನ ಎಲ್ಲ ಹಾಕಿದ ಮೇಲೆ. ನೋಡಿ ಎರಡರಿಂದ ಮೂರು ನಿಮಿಷ ಬೇಯಿಸಬೇಕು. ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಹಾಗೆ ಖಾರದ ಪುಡಿನೂ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ನಲ್ವ, ಆಮೇಲೆ ಸ್ವಲ್ಪ ಸ್ವಲ್ಪ ಖಾರದ ಪುಡಿ, ಜಾಸ್ತಿ ಏನಿಲ್ಲ.
ಎಲ್ಲನೂ ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೊಂಡಿರಬೇಕು. ಎಲ್ಲ ಒಂದೊಂದೇ ಒಂದೊಂದೇ ಹಾಕಿದರೆ ಚೆನ್ನಾಗಿರುತ್ತೆ. ಬೇಯಿಸ್ಕೊಂಡು ಹುರ್ಕೊಂಡು ಹುರ್ಕೊಂಡು ಇವಾಗ ಆಲ್ಮೋಸ್ಟ್ ತರಕಾರಿ ಈ ಉಪ್ಪು ಅರಿಶಿನ ಎಲ್ಲ ಹಿಡ್ಕೊಂಡಿರುತ್ತೆ. ಇವಾಗ ನೋಡಿ ಒಂದು ಅರ್ಧ ಸ್ಪೂನಷ್ಟು ಖಾರ ಖಾರ ಹಾಕಿ ಸ್ವಲ್ಪ ಹೊತ್ತು ತಿರುಗಿಸ್ಬೇಕು. ನೋಡಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ. ಯಾಕಂದರೆ ಬಿರಿಯಾನಿ ಮಸಾಲೆ ಇದ್ದಿರಲಿಲ್ಲ, ಅದಕ್ಕೆ ಗರಂ ಮಸಾಲ ತೊಗೊಂಡಿದ್ದೀನಿ. ಇಲ್ಲಿ ಒಂದು ನಿಮಿಷ ಸಾಕು ಈ ಥರ ಖಾರ ಮತ್ತು ಗರಂ ಮಸಾಲ ಹಾಕಿ, ಯಾಕಂದರೆ ಇಲ್ಲ ಸೀದೋಗುತ್ತೆ, ಟೇಸ್ಟ್ ಬರೋಲ್ಲ. ನೋಡಿ ಇವಾಗ ನೀರು ಹಾಕ್ಕೊಳ್ತೀನಿ ನಾನು. ನಾನು ಒಂದು ಗ್ಲಾಸ್ ನೆನೆ ಹಾಕಿದ್ದೆ, ಒಂದೂವರೆ ಹಾಕಿದ್ದೆ ಅನಿಸುತ್ತೆ. ಎರಡು ಗ್ಲಾಸು ಎರಡು ಎರಡು ಮುಕ್ ಎರಡೂವರೆ ಹಾಕಿದ್ದೀನಿ, ಎರಡು ಮುಕ್ಕಾಲು ಆಗೋಷ್ಟು ಹಾಕಿದ್ದೀನಿ. ಒಂದೂವರೆ ಗ್ಲಾಸಿಗೆ ಮೂರು ಗ್ಲಾಸ್ ಹಾಕಿಲ್ಲ ನಾನು, ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಇವಾಗ ಮತ್ತೆ ಉಪ್ಪು ನೋಡ್ಕೊಂಡು ಹಾಕಬೇಕು ರುಚಿಗೆ ತಕ್ಕಷ್ಟು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ತೊಳೆದಿರೋ ಅಕ್ಕಿ ನೆನೆಸಿದ್ನೆಲ್ಲ ಅಕ್ಕಿ, ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹೊತ್ತು ನೆನೆಸಿದ್ದೆ ತರಕಾರಿ ಎಲ್ಲ ಹೆರ್ಚೋ ಗಂಟ. ಮತ್ತು ಉಪ್ಪು ಖಾರ ನೋಡಿಬಿಟ್ಟು ಪಲಾವಲ್ಲಿ ಹಾಕಬೇಕು. ಖಾರ ಏನಿರುತ್ತೆ ಉಪ್ಪೇ ನೋಡಿಬಿಟ್ಟು ಹಾಕಬೇಕು. ಇವಾಗ ಒಂದು ಸ್ವಲ್ಪ ತುಪ್ಪ ನೋಡಿ ಆಯಿತು, ತುಪ್ಪನ ಖಾಲಿತ್ತು. ಒಂದು ಎರಡು ಸ್ಪೂನ್ ಆಗೋಷ್ಟು ಮೇಲಿಂದ ತುಪ್ಪಕ್ಕೆ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಉಪ್ಪು ನೋಡಿಬಿಟ್ಟು ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕಿಬಿಟ್ಟು ಒಂದೆರಡು ವಿಜಿಲ್ ಕೂಗಿಸಿದ್ರೆ ವೆಜಿಟೇಬಲ್ ಪಲಾವ್ ರೆಡಿ ಆಯಿತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ಬೇಗ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನಾನು, ಒಂದು ಕಾಲು ಸ್ಪೂನ್ ಆಗೋಷ್ಟು, ಯಾಕಂದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಮಾಡುತ್ತಂತ ಹಾಕಿದ್ದೀನಿ. ಉಪ್ಪು ಖಾರಕ್ಕೆಲ್ಲ ಸಕ್ಕರೆ ಹಾಕಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತಂತ ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಕೂಗಿಸಿದೆ ನೋಡಿ. ಕುಕ್ ವಿಜಿಲೆಲ್ಲ ತಣ್ಣಾದಮೇಲೆ ಪಲಾವ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ vegetable pulao ready friends. Quick and ಈಸಿಯಾಗಿ ಮಾಡುವಂಥ healthy vegetable pulao ready to eat. ನೋಡಿ ಇನ್ನೂ ಬಿಸಿ ಬಿಸಿದೇ ಇತ್ತು, ಅದಕ್ಕೆ ಸ್ವಲ್ಪ ತಟ್ಟೆಲಿ ಆರೋಕ್ಕಿಟ್ಬಿಟ್ಟೆ, ಆಮೇಲೆ ತಿನ್ನೋಣಂತ. ಮೊಸರು ತರಬೇಕಂದ್ರೆ ಮಳೆ ಬೀಳ್ತಾಯಿತ್ತಲ್ಲ, ಮೊಸರು ತಂದಿಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ವೆಜಿಟೇಬಲ್ ಪಲಾವ್ ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಈ ಥರ ವೆಜಿಟೇಬಲ್ ಪಲಾವ್ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾರೆ ನನ್ನ ಚಾನೆಲ್ನ. Take care, bye bye.